ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತೇನೋ ಜಮಾ ಆಗ್ತಾ ಇದೆ. ಓಕೆ, ನಿನ್ನೆನೂ ಕೂಡ ಜಮಾ ಆಗಿದೆ, ಮೊನ್ನೆನೂ ಕೂಡ ಜಮಾ ಆಗಿದೆ, ಇದು ಸರಿ. ಆದ್ರೆ ಇವತ್ತು ಕೂಡ ಜಮಾ ಆಗ್ತಾ ಇದೆ, ಇದು ಕೂಡ ಓಕೆ. ಆದ್ರೆ ಇಂತಹ ಮಹಿಳೆಯರಿಗೆ ಇನ್ಮೇಲಿಂದ ಜಮಾ ಆಗೋದಿಲ್ಲ. 21ನೇ ಕಂತಿನವರೆಗೂ ಕೂಡ ನೀವು ಪಡ್ಕೊಂಡಿದ್ದೀರಿ ದುಡ್ಡು. ಆದ್ರೆ ಇನ್ಮೇಲಿಂದ 22 ಆಗಿರ್ಲಿ, 23 ಆಗಿರ್ಲಿ, ಮುಂದೆ ಬರ್ತಕ್ಕಂತಹ ಯಾವ ಕಂತುಗಳನ್ನು ಕೂಡ ನೀವು ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ಮುಖ್ಯವಾದ ಕಾರಣಗಳು ಕೂಡ ಇದಾವೆ. ನೀವು ಎಲಿಜಿಬಲ್ ಇದ್ದೀರಿ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆ, ನಿಮಗೆ ಅಕ್ಕಿ ಸಿಗ್ತಾ ಇದೆ, ಆದ್ರೂ ಸಹಿತ ಇನ್ಮೇಲಿಂದ ಅಕ್ಕಿ ಸಿಗೋದಿಲ್ಲ, ಗೃಹಲಕ್ಷ್ಮಿ ದುಡ್ಡು ಸಿಗೋದಿಲ್ಲ, ಬೇರೆ ಬೇರೆ ಸ್ಕೀಮ್ಸ್ ಗಳನ್ನು ಕೂಡ ಕಳ್ಕೊಂಡ್ ಬಿಡ್ತೀರಿ. ಸೊ ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಎಲ್ಲವೂ ಕೂಡ ಡೀಟೇಲ್ ಆಗಿ ನಾನು ವಿವರವಾಗಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂತಹ ಮಾಹಿತಿ. ಸೊ ನಿಮ್ಮ ಬ್ಯಾಂಕ್ ಅಕೌಂಟ್ ಕೂಡ ಚಾಲ್ತಿಯಲ್ಲಿರುತ್ತೆ, ಆದ್ರೂ ಸಹಿತ ದುಡ್ಡು ಜಮಾ ಆಗೋದಿಲ್ಲ. ಬಹಳ ಮುಖ್ಯವಾದ ಟಾಪಿಕ್ ಗಳನ್ನ ನಿಮ್ ಮುಂದೆ ಇಡ್ತಾ ಇದ್ದೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರ ಜೊತೆಗೇನೆ ಉಜ್ವಲ ಯೋಜನೆಯಲ್ಲಿ ನಿಮಗೆ ಫ್ರೀ ಆಗಿ ಉಚಿತ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇದೆ, 300 ರೂಪಾಯಿ ಸಬ್ಸಿಡಿ ಕೂಡ ಸಿಗ್ತಾ ಇದೆ. ಹಾಗಾದ್ರೆ ಅದ್ರ ಬಗ್ಗೆನೂ ಕೂಡ ನಾನು ಡೀಟೇಲ್ ಆಗಿ ತಿಳಿಸ್ತೇನೆ. ಬಹಳ ಇಂಪಾರ್ಟೆಂಟ್ ಮಾಹಿತಿ, ಎರಡು ಟಾಪಿಕ್ ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಕಳೆದ ಒಂದು ತಿಂಗಳಿಂದ ಈ ದುಡ್ಡು ಜಮಾ ಆಗಿರ್ಲಿಲ್ಲ. ಇವತ್ತು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ. ಈ ಒಂದು ವಿಷಯ ಕೇಳೋದನ್ನ ಬಿಟ್ರೆ ದುಡ್ಡೇ ಬರ್ತಾ ಇರ್ಲಿಲ್ಲ. ಅಕೌಂಟ್ಗೆ ಯಾವಾಗ ಬರುತ್ತೆ ಇದೊಂದು ವಿಷಯ ಕಾಯ್ತಾ ಇದ್ರಿ ಮಾತ್ರ. ಆದ್ರೆ ಈಗ ಬಿಡುಗಡೆ ಮಾಡಿ 3 ದಿನ ಆಗಿದೆ ಅಂತ ಆಲ್ರೆಡಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹೌದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಆಲ್ರೆಡಿ ನಾವು ಬಿಡುಗಡೆ ಮಾಡಿ 3 ದಿನ ಆಯ್ತು, ಮಹಿಳೆಯರು ಅಕೌಂಟ್ ಗಳನ್ನ ಚೆಕ್ ಮಾಡಬೇಕು, ದಸರಾ ಹಬ್ಬಕ್ಕೆ ನಾವು ಇದನ್ನ ಬಿಡುಗಡೆ ಮಾಡಿದೀವಿ, ಇದರಿಂದ ಮತ್ತಷ್ಟು ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಬೇಕಂತ ಹೇಳ್ಬಿಟ್ಟು ನಾವು ದುಡ್ಡು ರಿಲೀಸ್ ಮಾಡಿದೀವಿ. ಈಗಾಗಲೇ ರಿಲೀಸ್ ಮಾಡಬಹುದಾಗಿತ್ತು, ಆದ್ರೆ ಈ ಹಬ್ಬದಂದು ರಿಲೀಸ್ ಮಾಡಿದ್ರೆ ಮತ್ತಷ್ಟು ಅವರಿಗೆ ಬೆನಿಫಿಟ್ಸ್ ಆಗತ್ತೆ, ಮತ್ತಷ್ಟು ಯೂಸ್ ಆಗತ್ತೆ ಅಂತ ಹೇಳ್ಬಿಟ್ಟು ನಾವೀಗ ದುಡ್ಡನ್ನ ರಿಲೀಸ್ ಮಾಡಿದೀವಿ ಅಂತ ಸ್ಪಷ್ಟನೆಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಓಕೆ, ರಿಲೀಸ್ ಮಾಡಿದೀನಿ. ಆದ್ರೆ ಇದರಲ್ಲಿ 1 ಕೋಟಿ 24 ಲಕ್ಷ ಫಲಾನುಭವಿಗಳಿದ್ದಾರೆ. ಸುಮಾರು 2500 ಕೋಟಿ ಒಂದು ಕಂತಿಗೆ ಫಂಡ್ ಬೇಕಾಗತ್ತೆ. ಈಗ ಎರಡೂ ಕಂತುಗಳನ್ನ ರಿಲೀಸ್ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಹೌದು, 5000 ಕೋಟಿ ದುಡ್ಡನ್ನ ಏನೋ ರಿಲೀಸ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಈಗ 2500 ಕೋಟಿ ಫಂಡ್ ಅನ್ನ ಆಲ್ರೆಡಿ ಈಗ 22ನೇ ಕಂತಿನಲ್ಲಿ ಅಂದ್ರೆ ಜುಲೈ ತಿಂಗಳ ಹಣವನ್ನ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ದಾರೆ. ಇನ್ನು ಅತಿ ಶೀಘ್ರದಲ್ಲಿ 23ನೇ ಕಂತು ಅಂದ್ರೆ ಆಗಸ್ಟ್ ತಿಂಗಳದು ಕೂಡ ನಾವು ಜಮಾ ಮಾಡ್ತೀವಿ, ಸೆಪ್ಟೆಂಬರ್ದು ಅಕ್ಟೋಬರ್ ನಲ್ಲಿ ನಾವು ಜಮಾ ಮಾಡ್ತೀವಿ. ಈ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆಲ್ಲವೂ ಕೂಡ ನಾವು ಓಕೆ ಅಂದ್ವಿ. ಆದ್ರೆ ಈ 1 ಕೋಟಿ 24 ಲಕ್ಷ ಫಲಾನುಭವಿಗಳಲ್ಲಿ 2 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ತೆಗೆದಾಕಲಾಗಿದೆ. ಹೌದು, ನಿಜ, 2 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ಈ ಯೋಜನೆಯಿಂದ ದೂರ ಇಡಲಾಗಿದೆ. ಯಾಕೆ, ಇದಕ್ಕೆ ಕಾರಣಗಳೇನು? ಎಲ್ಲ ಕಾರಣಗಳನ್ನ ನಾನು ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಒಂದೊಂದು ಕಾರಣ ನಿಮಗ್ ಗೊತ್ತಿರ್ಬೋದು, ಒಂದೊಂದು ಕಾರಣ ನಿಮಗ್ ಇರದೇ ಇರ್ಬೋದು, ಇನ್ನೊಬ್ಬರಿಗೆ ಒಂದು ಕಾರಣಗಳು ಗೊತ್ತಿರ್ಬೋದು, ಅವ್ರಿಗೂ ಕೂಡ ಗೊತ್ತಿರದೇ ಇರ್ಬೋದು. ಹಾಗಾಗಿ ಎಲ್ಲ ಕಾರಣಗಳನ್ನ ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ. ಓಕೆ, ನಿಮಗೆ ಈಗ ದುಡ್ಡು ಜಮಾ ಆದ್ರೂ ಮುಂದಿನ ದಿನಗಳಲ್ಲಿ ಈ ಕಾರಣಗಳಿಂದ ನಿಮ್ಮನ್ನು ಕೂಡ ತೆಗೆದುಹಾಕಬಹುದು. ಹಾಗಾಗಿ ಬಹಳ ಮುಖ್ಯವಾದ ಮಾಹಿತಿ ಮೊದಲೇ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಬಹಳಷ್ಟು ಜನ ಎಲಿಜಿಬಲ್ ಏನೋ ಇರ್ತೀರಿ, ಆದ್ರೆ ನಿಮಗೆ ಸಿಗ್ತಕ್ಕಂತಹ ಅಕ್ಕಿಯನ್ನ ಕಾಳಸಂತೆಗಳಲ್ಲಿ ಮಾರಾಟ ಮಾಡ್ತಿರ್ತೀರಿ. ಹೌದು, ನಿಮ್ಮ ಮನೆ ಪಕ್ಕದವರಿಗಾಗಿರ್ಲಿ ಅಥವಾ ಇನ್ಯಾರಿಗೋ ಆಗಿರ್ಲಿ, ನೀವು ನಿಮಗೆ ಸಿಕ್ಕಿರ್ತಕ್ಕಂತಹ ಅಕ್ಕಿಯನ್ನ ಸ್ವಲ್ಪ ಇಟ್ಕೊಂಡು, ಅಂದ್ರೆ ತಿಂಗಳ ಎಷ್ಟು ಬೇಕಾಗುತ್ತೋ ಅಷ್ಟು ಇಟ್ಕೊಂಡು ಉಳಿದದನ್ನ ಮಾರಾಟ ಮಾಡ್ತಾ ಇರ್ತಿದ್ರಿ. ಸೊ ಹೀಗಾಗಿ ಇದನ್ನ ಗಮನಿಸಿದ ರಾಜ್ಯ ಸರ್ಕಾರ, ಆಹಾರ ಇಲಾಖೆ ಕಾಳಸಂತೆಗಳಲ್ಲಿ ರೇಷನ್ ಅಕ್ಕಿ ಮಾರಾಟ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಪಡ್ಕೊಂಡಿದೆ. ಯಾವ ಜಿಲ್ಲೆಯಲ್ಲಿ, ಯಾವ ತಾಲೂಕಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಮಾರಾಟ ಆಗ್ತಾ ಇರತ್ತೆ ನೋಡಿ, ಆ ಒಂದು ತಾಲೂಕಿನಲ್ಲಿ ಗಮನ ಹರಿಸುತ್ತೆ. ಅಲ್ಲಿ ಏನಾದ್ರೂ ಹೆಚ್ಚಿನ ಪ್ರಮಾಣದಲ್ಲಿ ಅಕ್ಕಿ ಮಾರಾಟ ಆಗೋದು, ಎಲ್ಲಿಂದ ಮಾರಾಟ ಆಗ್ತಾ ಇದೆ ಅದ್ರ ಬಗ್ಗೆ ಗಮನ ಹರಿಸ್ಕೊಂಡು ಎಂತಹ ಮಹಿಳೆಯರಿಂದ ಮಾರಾಟ ಆಗ್ತಾ ಇದೆ ಇದೆಲ್ಲವೂ ಕೂಡ ಅಲ್ಲಿ ಮಾಹಿತಿ ಹೋಗುತ್ತೆ. ಸೊ ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ, ಇದು ನಿಮ್ಮ ಗಮನದಲ್ಲಿರ್ಲಿ. ಇದೊಂದು ವಿಷಯ, ನೀವು ಎಲಿಜಿಬಲ್ ಇದ್ರೂ ರದ್ದಾಗತ್ತೆ, ಇದು ಒಂದು ಆಯ್ತಲ್ವಾ. ಇನ್ನು ಇನ್ನೊಂದು ಇಂಪಾರ್ಟೆಂಟ್, ನಿಮ್ಮ ಮನೆ ಬಾಗಿಲಿಗೆ ಸ್ಟಿಕರ್ ಅಂಟಿಸಿದ್ದಾರೆ, ಸಮೀಕ್ಷೆಗೆ ಬರ್ತಾ ಇದ್ದಾರೆ, ಗಣತಿಯ ಕಾರ್ಯ ನಡೀತಾ ಇದೆ, ಇದು ನಿಮಗೆ ಗೊತ್ತಿದೆ. 100% ಬಹಳಷ್ಟು ಮನೆಗಳಿಗೆ ಆಲ್ರೆಡಿ ಎಲ್ಲ ಮನೆಗಳಿಗೂ ಕೂಡ ಈ ಸ್ಟಿಕ್ಕರ್ ಅಂಟಿಸಲಾಗಿದೆ. 22 ಸೆಪ್ಟೆಂಬರ್ ದಿನಾಂಕದಂದನೇ ಪ್ರಾರಂಭವಾಗಿದೆ ಸಮೀಕ್ಷೆ ಗಣತಿಯ ಕಾರ್ಯ. ಜಾತಿ ಗಣತಿ ಅಂತ ಕರೀಬಹುದು ಇದನ್ನ, ಯಾಕಂದ್ರೆ ರಾಜ್ಯ ಸರ್ಕಾರ ಜಾತಿ ಗಣತಿ ಮಾಡ್ತಾ ಇದೆ, ಸಮೀಕ್ಷೆ ನಡೆಸ್ತಾ ಇದೆ. ನಿಮ್ಮಲ್ಲಿ ಶೈಕ್ಷಣಿಕ ಅರ್ಹತೆ, ಅದೇ ರೀತಿಯಾಗಿ ನಿಮ್ಮ ಧರ್ಮ, ನಿಮ್ಮ ಜಾತಿ ಇದನ್ನ ತಿಳ್ಕೊಳ್ಳಿಕ್ಕೆ ಸರ್ಕಾರ ಈ ರೀತಿ ಮಾಡಿರ್ತಕ್ಕಂಥದ್ದು. ಸೊ ಜಾತಿ ತಗೊಂಡ್ ಏನ್ ಮಾಡ್ತಾರ ಗೊತ್ತಿಲ್ವಾ, ಸೊ ಅವ್ರಿಗೆ ಬಿಟ್ಟಿದ್ದು. ಈಗ ಸದ್ಯಕ್ಕೆ ಈ ಸ್ಟಿಕ್ಕರ್ ಅಂಟಿಸಿದ್ದಾರೆ. ಈ ಸ್ಟಿಕ್ಕರ್ನ UHID number ಅನ್ನ ತೆಗೆದುಕೊಂಡು ಜನರೇಟ್ ಮಾಡಿ ನಿಮ್ಮಲ್ಲಿ ಅಂಟಿಸಿರ್ತಾರೆ. ಸೊ ನಿಮ್ಮ ಮನೆಯಲ್ಲಿ ಒಂದು ರೇಷನ್ ಕಾರ್ಡ್ ಅನ್ನ ತೆಗೆದುಕೊಳ್ತಾರೆ, ಅಥವಾ ಎರಡು ರೇಷನ್ ಕಾರ್ಡ್ ಇದ್ರೆ ಎರಡು ರೇಷನ್ ಕಾರ್ಡ್ ಅನ್ನ ನೀವು ಕೊಡ್ಲೇಬೇಕಾಗತ್ತೆ. ಯಾಕಂದ್ರೆ ಡಾಕ್ಯುಮೆಂಟ್ಸ್ ಕೇಳ್ತಾರೆ ಅವರು, ಆಧಾರ್ ಕಾರ್ಡು, ರೇಷನ್ ಕಾರ್ಡು, ನಿಮ್ಮ ವೋಟರ್ ID, ಮನೆಯಲ್ಲಿರ್ತಕ್ಕಂತಹ ಎಲ್ಲರದು ಆಧಾರ್ ಕಾರ್ಡ್ಗಳು ಬೇಕು, ವೋಟರ್ IDಗಳು ಬೇಕು, ನಿಮ್ಮ ಮನೆಯ ಕುಟುಂಬಸ್ಥರ ಒಂದು ಲಿಂಕ್ ಆಗಿರ್ತಕ್ಕಂತಹ ಒಂದು ರೇಷನ್ ಕಾರ್ಡ್ ಕೂಡ ಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಹೆಚ್ಚಿನ ಜನರಿರ್ತೀರಿ, ನೀವು ಬೇರೆ ಬೇರೆ ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿರ್ತೀರಿ. ಅಂತಹ ಸಂದರ್ಭದಲ್ಲಿ ನೀವು ಆ ರೇಷನ್ ಕಾರ್ಡ್ ಕೂಡ ತರಲೇಬೇಕಾಗತ್ತೆ. ಹೀಗಾಗಿ ಒಂದೇ ಮನೆಯಲ್ಲಿ ಇದ್ಕೊಂಡು ಎರಡೆರಡು ರೇಷನ್ ಕಾರ್ಡ್ ಗಳನ್ನ ಯೂಸ್ ಮಾಡ್ಕೊಳ್ತಾ ಇದ್ರೆ ಆ ಒಂದು ಇನ್ಫಾರ್ಮೇಶನ್ ಅನ್ನ ಆಹಾರ ಇಲಾಖೆಗೆ ಅವರು ಕೊಡ್ತಾರೆ. ಆ ಸಂದರ್ಭದಲ್ಲಿ ನಿಮ್ಮ ರೇಷನ್ ಕಾರ್ಡ್ ಒಂದು ರದ್ದಾಗತ್ತೆ, ಅದು ಹಿರಿಯರ ರೇಷನ್ ಕಾರ್ಡ್ ಮಾತ್ರ ಉಳಿಯುತ್ತೆ. ನಿಮ್ಮ ಮಕ್ಕಳದಾಗಿರ್ಲಿ ಅಥವಾ ನೀವು ಅಣ್ಣ ತಮ್ಮಂದಿರದ್ದು ಬೇರೆ ಬೇರೆ ರೇಷನ್ ಕಾರ್ಡ್ ಇದ್ರೆ ಅದು ಕೂಡ ರದ್ದಾಗತ್ತೆ. ಹೀಗೆ ಒಂದು ರೇಷನ್ ಕಾರ್ಡ್ ಮಾತ್ರ ಉಳಿಯುವಂಥದ್ದು, ಇದು ನಿಮ್ಮ ಗಮನದಲ್ಲಿರ್ಲಿ.
ಇದು ಕೂಡ ನೀವು ಎಲಿಜಿಬಲ್ ಇರ್ತೀರಿ, ಅಕ್ಕಿ ಪಡಿತಾ ಇರ್ತೀರಿ, ಆದ್ರೆ ದಿಢೀರನೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ನೀವು ಎಲಿಜಿಬಲ್ ಇದ್ರೂ ಸಹಿತ ಇದು ಕೂಡ ರದ್ದು ಆಗುವಂತದ್ದು. ಇನ್ನು ಬಹಳಷ್ಟು ಜನರದು ಏನಾಗ್ತಾ ಇದೆ, APL ಗೂ ಕೂಡ ಕನ್ವರ್ಟ್ ಆಗ್ತಾ ಇದೆ. ಹೌದು, BPL ದಿಂದ APL ಗೆ ಕನ್ವರ್ಟ್ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಿಮಗೆ ದುಡ್ಡು ಬರೋದಿಲ್ಲ. 22ನೇ ಕಂತಿನ ಹಣ ಬರ್ತಾ ಇದೆ, ಈಗ ಆಲ್ರೆಡಿ ಜಮಾ ಆಗ್ತಾ ಇದೆ. ಈ ಸಂದರ್ಭದಲ್ಲಿ BPL ದಿಂದ APL ಗೆ ನಿಮ್ದು ಕನ್ವರ್ಟ್ ಮಾಡ್ತಾ ಇದೆ ಆಹಾರ ಇಲಾಖೆ ಅಂತ ಅನ್ಕೊಳ್ಳಿ ಎಕ್ಸಾಂಪಲ್. ಸೊ ಆ ಒಂದು ಕನ್ವರ್ಟ್ ಇನ್ನೂ ಕೂಡ ಪೂರ್ಣ ಆಗಿರೋದಿಲ್ಲ. ಅಂದ್ರೆ ಸರ್ಕಾರಿ ಅಧಿಕೃತ ವೆಬ್ಸೈಟ್ಗಳಲ್ಲಿ ಅದು ಅಧಿಕೃತ ಮಾಹಿತಿ ಸಿಗ್ತಾ ಇರೋದಿಲ್ಲ ಅಥವಾ ಫೆಚ್ ಆಗಿರೋದಿಲ್ಲ. ಅದನ್ನ ನಿಮ್ದು ಆಧಾರ್ ಕಾರ್ಡ್, ನಿಮ್ಮ ರೇಷನ್ ಕಾರ್ಡು BPL ಇದೆಯೋ ಅಥವಾ APL ಪೂರ್ತಿಯಾಗಿ ಕನ್ವರ್ಟ್ ಆಗಿದೆಯೋ ಅದೆಲ್ಲವೂ ಕೂಡ ಗೊತ್ತಾಗೋದಿಲ್ಲ. ಕನ್ವರ್ಟ್ ಮಾಡಿರ್ತಾರೆ, ಕನ್ವರ್ಟ್ ಆದ ಮೇಲೆ ಇನ್ಫಾರ್ಮೇಶನ್ ಹೋಗುತ್ತೆ. ಕನ್ವರ್ಟ್ ಆದ ಬಳಿಕ ನಿಮಗೆ ದುಡ್ಡು ರಿಲೀಸ್ ಆಗ್ತಾ ಇದ್ರೆ ಅವಾಗ ಜಮಾ ಆಗುತ್ತೆ. ಕನ್ವರ್ಟ್ ಆಗುವಂತಹ ಸಂದರ್ಭದಲ್ಲಿ ನಿಮಗೆ ರಿಲೀಸ್ ಆಗಿದ್ರೆ, ನಿಮ್ಗೆ ಅಕೌಂಟ್ಗೆ ಹಾಕ್ಲಿಕ್ಕೆ ಟ್ರೈ ಮಾಡಿದ್ರೆ ಅವಾಗ ನಿಮ್ಮ ಅಕೌಂಟ್ಗೆ ಹೋಗದೆ ವಾಪಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಅವಾಗ ನಿಮ್ಗೆ ದುಡ್ಡು ಜಮಾ ಆಗೋದಿಲ್ಲ. ಇದಷ್ಟೇ. ಮತ್ತೆ ನೆಕ್ಸ್ಟ್ ಕಂತುಗಳು ಬರ್ತಾ ಹೋಗುತ್ತೆ. ಇದು ಮಾತ್ರ ಕ್ಲಿಯರಿಟಿ ಇರ್ಲಿ, ಯಾಕಂದ್ರೆ ಬಹಳಷ್ಟು ಜನರಿಗೆ ಇದು ಗೊತ್ತಿಲ್ಲ, ಅದಕ್ಕೆ ತಿಳಿಸಿದ್ರೆ ನಾನು. ಇನ್ನು ಬಹಳಷ್ಟು ಫಲಾನುಭವಿಗಳು ಹೊಸ ಹೊಸದಾಗಿ ಗೌರ್ಮೆಂಟ್ ಜಾಬ್ಸ್ ಗಳನ್ನ ಪಡಿತಾ ಇರ್ತಾರೆ. ಇವ್ರದಂತೂ ರದ್ದಾಗಲೇಬೇಕು ಅಥವಾ APL ಗೆ ಕನ್ವರ್ಟ್ ಆಗ್ಲೇಬೇಕು. ಯಾಕಂದ್ರೆ ಈಗ ಬಡವರು ಇರ್ತಾರೆ, ಬಡವರ ಮನೆಯಲ್ಲಿ ಸರ್ಕಾರಿ ನೌಕರಿ ಆಗಬಾರ್ದಂತೇನಿಲ್ಲ, ಅವ್ರಿಗೂ ಕೂಡ ಆಗಬಹುದು. ಆ ಒಂದು ರೇಷನ್ ಕಾರ್ಡ್ ಇರ್ತಕ್ಕಂತಹ ಸದಸ್ಯನದ ನೌಕರಿ ಆಯ್ತಪ್ಪ ಅಂದ್ರೆ ಅವ್ರದ್ದು ರೇಷನ್ ಕಾರ್ಡ್ ಕೂಡ BPL ನಿಂದ APL ಗೆ ಕನ್ವರ್ಟ್ ಆಗಬಹುದು. ಇನ್ನು ಬಹಳಷ್ಟು ಜನರು ಹೊಸ ಹೊಸ ಸ್ವಂತ ವ್ಯಾಪಾರಗಳನ್ನ ಪ್ರಾರಂಭಿಸಿರ್ತಾರೆ, ಆ ವ್ಯಾಪಾರಗಳಲ್ಲಿ ಬೆಳವಣಿಗೆ ಆಗಿರತ್ತೆ. GST fair ಅಂತಾನು ಕೂಡ ಬಂದಿರ್ತಾರೆ, ಆ ಮಟ್ಟಿಗೆ ಬೆಳವಣಿಗೆ ಆಗಿರುತ್ತೆ ಒಬ್ಬೊಬ್ಬರದು. ಆಗಲ್ಲ ಅಂತೇನಿಲ್ಲ, ಯಾರು ಎಲ್ಲಿ ಬೇಕಾದ್ರೂ ಕೂಡ ಹೋಗಬಹುದು. ಸೊ ಅಂತದ್ರಲ್ಲಿ ಈಗ ನೋಡಿದ್ರಿ ಚಾಯ್ವಾಲಾ PM ಆಗಿರುವಂತದ್ದು. ಸೊ ಇಂಥದ್ದೆಲ್ಲವೂ ಕೂಡ ಘಟನೆಗಳು ನಮ್ಮ ರಾಷ್ಟ್ರದಲ್ಲಿ ನಡೆಯುತ್ತೆ, ಬೇರೆ ಬೇರೆ ದೇಶದಲ್ಲಿ ನಡೆಯುತ್ತೆ. ಯಾರು ಎಲ್ಲಿ ಬೇಕಾದ್ರೂ ಕೂಡ ಹೋಗಬಹುದು. ಸೊ ಒಳ್ಳೆಯ ವ್ಯಕ್ತಿ ಇದ್ರೆ ಆಟೋಮೆಟಿಕ್ ಹೋಗೇ ಹೋಗ್ತಾರೆ, ಅಥವಾ ಒಳ್ಳೆ ರೀತಿಯಾಗಿ ಕೆಲಸ ಪ್ರಯತ್ನ ಮಾಡ್ತಾ ಹೋದ್ರೆ ಮುಂದುವರಿತಾನೆ ಇರ್ತಾರೆ. ಹಾಗಾಗಿ ಈ ನೀವೇನಾದ್ರೂ ವ್ಯಾಪಾರಗಳನ್ನ ಸೃಷ್ಟಿಸ್ಕೊಂಡ್ರೆ ನಿಮ್ದ ಬೆಳವಣಿಗೆ ಆಗಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಬದಲಾವಣೆ ಆಗತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಇದಕ್ಕೆ ಸಾಕಷ್ಟು ಒಂದು ಹೊಸ ಹೊಸ ರೂಲ್ಸ್ ಗಳನ್ನ ತಂದಿದ್ದಾರೆ. ಈಗ ವಾಹನಗಳನ್ನ ಖರೀದಿ ಮಾಡೋದಾಗಿರ್ಲಿ, ನೀವು ಫೋರ್ ವೀಲರ್ ವಾಹನಗಳನ್ನ ಖರೀದಿ ಮಾಡಿರ್ತೀರಿ, ಅದನ್ನ ವೈಟ್ ಬೋರ್ಡ್ ಅಂತ ಏನಾದ್ರೂ ಸಾರಿಗೆ ಇಲಾಖೆಯಲ್ಲಿ ಮೆನ್ಷನ್ ಮಾಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ APL ಗೆ ಕನ್ವರ್ಟ್ ಆಗುತ್ತೆ. ಈ ರೀತಿ ಬಹಳಷ್ಟು ರೇಷನ್ ಕಾರ್ಡ್ಗಳು ಬದಲಾವಣೆ ಆಗ್ತಾ ಇದ್ದಾವೆ. ಇದು ನಿಮ್ಮ ಗಮನದಲ್ಲಿರಲಿ. ಇದನ್ನೆಲ್ಲವೂ ಕೂಡ ಮುಂದಿಟ್ಕೊಂಡು ರೇಷನ್ ಕಾರ್ಡ್ ರದ್ದಾಗೋದು ಬಿಡೋದು ಅಥವಾ BPL ನಿಂದ APL ಗೆ ಕನ್ವರ್ಟ್ ಆಗೋದು ಇದೆಲ್ಲವೂ ಕೂಡ ಡಿಪೆಂಡ್ ಆಗುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ, ಅದಕ್ಕೋಸ್ಕರ ನಾನು ತಿಳಿಸಿದ್ದೀನಿ. ಇನ್ನು ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಸಿಲಿಂಡರ್ಗೆ 300 ರೂಪಾಯಿ ಸಬ್ಸಿಡಿ ಸಿಗ್ತಾ ಇದೆ. ಉದಾಹರಣೆಗೆ 500 ರೂಪಾಯಿ ಗ್ಯಾಸ್ ಸಿಲಿಂಡರ್ ಇತ್ತಪ್ಪ ಅಂತ ಅನ್ಕೊಳ್ಳಿ ಬೆಲೆ, ಅದರಲ್ಲಿ 300 ರೂಪಾಯಿ ಸಬ್ಸಿಡಿ ಕಡಿತಗೊಳಿಸಿ 500 ರೂಪಾಯಿಗೆ ನೀವು 200 ರೂಪಾಯಿ ಮಾತ್ರ ಕಟ್ಟಬೇಕು, 300 ರೂಪಾಯಿ ಕೇಂದ್ರ ಸರ್ಕಾರ ಕಟ್ಟತ್ತೆ. ಹಾಗೆ ನೀವು 200 ರೂಪಾಯಿ ಕೊಟ್ಟು ಗ್ಯಾಸ್ ಸಿಲಿಂಡರ್ನ ಪಡ್ಕೊಳ್ಬಹುದು. 1000 ಗ್ಯಾಸ್ ಸಿಲಿಂಡರ್ ರೇಟ್ ಇದ್ರೆ 300 ರೂಪಾಯಿ ಕಡಿತಗೊಳಿಸುತ್ತೆ. 700 ರೂಪಾಯಿ ಕೊಟ್ಟು ನೀವು ಗ್ಯಾಸ್ ಸಿಲಿಂಡರ್ನ ಖರೀದಿ ಮಾಡಬಹುದು. ಈ ರೀತಿ ನಿಮಗೆ ಉಜ್ವಲ ಯೋಜನೆಯಲ್ಲಿ ಸಿಗ್ತಾ ಇದೆ. ಸುಮಾರು 10 ಕೋಟಿ 50 ಲಕ್ಷ ಉಜ್ವಲ ಯೋಜನೆಯಲ್ಲಿ ಫಲಾನುಭವಿಗಳಿದ್ರಿ. ಒಂದೊಂದ್ ಸಾರಿ ನಿಮಗೆ ಫ್ರೀ ಆಗಿ ಗ್ಯಾಸ್ ಸಿಲಿಂಡರ್ ಕೂಡ ಸಿಕ್ಕಿದೆ. ಸೊ ನೀವು ಕೂಡ ಉಜ್ವಲ ಯೋಜನೆಯಲ್ಲಿ ಫಲಾನುಭವಿಗಳಾಗಿದ್ರೆ ನಿಮಗೂ ಕೂಡ 300 ರೂಪಾಯಿ ಸಬ್ಸಿಡಿ ಹಾಗೆ ಸಿಗ್ತಾ ಇದೆ. ಅದು ಕೇಂದ್ರ ಸರ್ಕಾರ ದಸರಾ ಹಬ್ಬಕ್ಕೆ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿರ್ತಕ್ಕಂಥದ್ದು. ಸೊ ಇನ್ನೊಂದು PMAY scheme ನಲ್ಲಿ ಸೊ 25 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಮನೆಯನ್ನು ಕೂಡ ಕಟ್ಟಿಸಿಕೊಡಲಾಗ್ತಾ ಇದೆ PMAY scheme ನಲ್ಲಿ, ಓಕೆನಾ? ಸೊ ಈ ಒಂದು ಉಜ್ವಲ ಯೋಜನೆಯಲ್ಲಿ ಯಾರು ಫಲಾನುಭವಿಗಳಾಗಿದ್ರಿ, ಸೊ ನೀವು ಕೂಡ ಸಬ್ಸಿಡಿ ಮುಖಾಂತರ ಈ ಗ್ಯಾಸ್ ಸಿಲಿಂಡರ್ನ ಪಡ್ಕೊಳ್ಬಹುದು. ಅಥವಾ ಯಾರು ಈ ಒಂದು ಉಜ್ವಲ ಯೋಜನೆಯಲ್ಲಿ ಫಲಾನುಭವಿಗಳು ಇನ್ನೂ ಕೂಡ ಆಗಿಲ್ಲ, ನಾವು ಫಲಾನುಭವಿಗಳಾಗಬೇಕು, ನಾವು ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಸಬ್ಸಿಡಿ ಆಗಿ ಪಡಿಬೇಕು ಅಥವಾ ಉಚಿತವಾಗಿ ಪಡಿಬೇಕಂತ ನೀವು ಅನ್ಕೊಂಡಿದ್ದೆ ಆದ್ರೆ ಕಮೆಂಟ್ ನಲ್ಲಿ ಉಜ್ವಲ ಯೋಜನೆ ಅಂತ ಕಮೆಂಟ್ ಮಾಡಿ. ಸೊ ನಾನು ಇದರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ಕಮೆಂಟ್ ಮಾಡಿ ಉಜ್ವಲ ಯೋಜನೆ ಅಂತ ನಾನು ತಿಳಿಸಿಕೊಡ್ತೀನಿ. ಈ ಒಂದು ವಿಷಯ ನಿಮಗೆ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.